ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನೆಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಬಸವ ಜಯಂತಿ ಹಬ್ಬಕ್ಕೆ ಅಕ್ಷಯ ತೃತೀಯಗೆ ಬೆಳಗಿನ ನೈವೇದ್ಯಕ್ಕೆ ಏನು ಮಾಡಬೇಕು? ನಮ್ಮ ಮನೇಲಿ ಇಲ್ಲಿ ಮಧ್ಯ ಕರ್ನಾಟಕದಲ್ಲಿ ಹೋಳಿಗೆ ಸಿಕ್ಕಂಡ್ರಿ ಅರ್ಜೆಂಟಿಗೆ ನೈವೇದ್ಯ, ಅಂಗಡಿ ಪೂಜೆ, ಲಕ್ಷ್ಮೀ ಪೂಜೆ ಏನೇನು ಭಾಳ ಇರ್ತಾವ್ರಿ ಅವತ್ತು. ಹಂಗಾಗಿ ಪಟ ಪಟ ಮಾಡ್ಬೇಕಂದ್ರೆ ಕೇಸರಿ ಬತ್ರಿ, ಆಪಲ್ ಕೇಸರಿ ಬತ್ರಿ ಇವತ್ತು ನೋಡ್ರಿ. ಇದೊಂದು ಬಟ್ಲಿಗೆ ಫ್ರೈ ಮಾಡ್ಕೊಂತೀನಿ ನೋಡ್ರಿ. ರವೆ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ತುಪ್ಪ ಹಾಕ್ತಿದ್ದೀನಿ ನೋಡ್ರಿ. ಅದೇ ರವೆ ಹುರಿದಿದ್ದೀನಿ ಅಂದ್ರೆ ಅದ್ರಾಗೆ ಫ್ರೈ ಮಾಡ್ತಾ ಇದ್ದೀನಿ. ಗೋಡಂಬಿ ಹಾಕ್ತಿದ್ದೀನಿ ರೀ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಏನಿರುತ್ತೆ ಅದು ಹಾಕ್ಬಿಟ್ಟು ಮಾಡ್ಕೊಬೋದ್ರಿ. ಒಂದು ಬಟ್ಲೆ ರವೆಗೆ ನಿಮ್ಗೆ ಸಕ್ಕರೆ ಎಷ್ಟು ಒಂದೂವರೆ ಬಟ್ಲೆ ಬೇಕಂದ್ರೆ ಹಾಕೊಂಬಂದ್ರಿ, ಇಲ್ಲ ನಾನು ಒಂದು ಬಟ್ಲೆಗೆ ಒಂದು ಬಟ್ಲೆ ಹಾಕ್ತಿದ್ದೀನಿ ರೀ ಸಕ್ಕರೆ. ಬಾದಾಮಿ, ದ್ರಾಕ್ಷಿ ಇಲ್ಲ ರೀ, ಖಾಲಿಯಾಗಿತ್ತು. ನೋಡ್ರಿ, ರವೆ ಹಾಕ್ತೀನಿ ಇವಾಗ. ಇದಕ್ಕೆ ಇದರಲ್ಲೇ ಇದು ಮಾಡ್ಬಿಡ್ತೀನಿ ರೀ. ಆಪಲ್ ಹಾಕ್ತೀನಿ ರೀ, ಸಕ್ಕರೆ ಸಣ್ಣ ಮೀಡಿಯಮಲ್ಲಿ ಮಾಡ್ಕೊಳ್ರಿ. ನಿಮಗೆ ನೀರು, ನಾನು ಒಂದು ಬಟ್ಲ ರವೆಗೆ 2 ಬಟ್ಲ ಹಾಕ್ತಿದ್ದೀನಿ, 3 ಬಟ್ಲ ನೀರು ಹಾಕ್ತಿದ್ದೀನಿ ರೀ. ನಿಮ್ಗೆ ಎಷ್ಟು 2 ಬಟ್ಲ ಹಾಕೊಂಡು ಹಾಕೊಂಬೋದ್ರಿ. ನಾನು ಮೆತ್ತಗೆ ಬೇಕಂತ ಇದು ಮಾಡ್ತಾಯಿದ್ದೀನಿ ರೀ. 3 ಲವಂಗ ಹಾಕ್ತಿದ್ದೀನಿ. ಏಲಕ್ಕಿ ಪೌಡ್ರು ಬೇಕಾದ್ರೆ ಹಾಕೊಂಬೋದ್ರಿ, ನಾನು ಏಲಕ್ಕಿ ಪೌಡ್ರ್ ಹಾಕ್ತಾಯಿಲ್ಲ.
ಚೆನ್ನಾಗಿ ಗಂಟು ಬೀಳಿಲ್ಲ ಕೈ ಆಡಿಸ್ಬೇಕ್ರಿ. ಗೋಡಂಬಿ ಬಾದಾಮಿ ಹಾಕ್ತಿದ್ದೀನಿ ರೀ. ಆಪಲ್ ಕೇಸರಿ ಬಾತ್ ರೆಡಿ ಆಯ್ತು ರೀ. ಬಸವನ ಜಯಂತಿಗೆ ನೈವೇದ್ಯಗೆ ಪಟ ಪಟ ಮಾಡ್ಬೋದು ರೀ. ಥರ ಹಲ್ವದ ಥರ ಇರುತ್ತೆ ರೀ. ನೋಡ್ರಿ, ರೆಡಿ ಆಯಿತು. ನೋಡ್ರಿ, ರೆಡಿಯಾಗಿದೆ ಆಪಲ್ ಕೇಸರಿ ಬಾತು ಬಸವನ ಜಯಂತಿಗೆ. ನೋಡ್ರಿ, ಬಸವನ ಜಯಂತಿಗೆ ನೈವೇದ್ಯಗೆ ಬೇಗ ಬೇಗ ಮಾಡ್ಕೊಳಕ್ಕೆ ಆಪಲ್ ಕೇಸರಿ ಬಾತ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೇಲಿ ಟ್ರೈ ಮಾಡಿರಿ. ಬಸವನ ಜಯಂತಿಗೆ ಆಗಲಿ, ಬೇರೆ ಬೇರೆ ಯಾವ್ಯಾವ ವಿಶೇಷಗಳು ಹಬ್ಬಗಳು ಬರ್ತಾವೆ, ಆ ಹಬ್ಬಗಳಿಗೂ ಮಾಡ್ಬೋದು ರೀ.